ಎಲ್ರಿಗೂ ನಮಸ್ಕಾರ. ಎಳೆಯ ವಯಸ್ಸಲ್ಲಿ ಪವಾಡದ ಮುಖಾಂತರ ಜಗತ್ತಿಗೆ ವಿಸ್ಮಯವನ್ನ ತೋರಿಸಿ ಭಕ್ತಿಯಲ್ಲಿ, ಪ್ರೀತಿಯಲ್ಲಿ, ಬದುಕಿನ ಕರ್ಮ ಪುಣ್ಯ ಫಲಗಳಲ್ಲಿ ನಾವು ಸ್ಮರಿಸುವಂತ ಭಗವಂತನೇ ಶ್ರೀಕೃಷ್ಣ. ಯಾವುದಾದ್ರೂ ಒಂದು ದೇವರ ಸ್ವರೂಪವನ್ನ ನಾವು ಮನುಷ್ಯನ ರೂಪದಲ್ಲಿ ಕಾಣೋದಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ ಅದು ಶ್ರೀಕೃಷ್ಣನ ರೂಪ ಮಾತ್ರ. ಅಂದ್ರೆ ನಮ್ಮ ಮನೆಯಲ್ಲಿರುವಂತಹ ಮಕ್ಕಳಲ್ಲಿ ನಾವು ಭಗವಂತ ಶ್ರೀಕೃಷ್ಣನನ್ನ ಕಾಣೋದಿಕ್ಕೆ ಸಾಧ್ಯ ಇದೆ. ಅಂತಹ ಹಂಬಲದಿಂದಲೇ ನಿರಂತರವಾಗಿ ಕಳೆದ 5 ವರ್ಷಗಳಿಂದ ಕಲಾತ್ಮಕ ಜಗತ್ತು ಮುದ್ದು ಕೃಷ್ಣ ವೇಷ ಸ್ಪರ್ಧೆಯನ್ನ ಆಯೋಜಿಸಿತ್ತು. ಹಾಗಾಗಿ ಈ ಬಾರಿಯೂ ಈ ಒಂದು ಸ್ಪರ್ಧೆಯನ್ನ ಆಯೋಜಿಸಿ ಅದರ ಫಲಿತಾಂಶವನ್ನು ಕೂಡ ಪ್ರಕಟಿಸಿದೆ. ಇದೀಗ ಈ ವೇದಿಕೆಯಲ್ಲಿ ಆ ಎಲ್ಲ ವಿಜೇತರಿಗೆ ಬಹುಮಾನವನ್ನ ವಿತರಿಸುವಂತಹ ಕಾರ್ಯಕ್ರಮ ನಡೀತಾ ಇದೆ. ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿರುವಂತವರು ನಮ್ಮ ಕಲಾತ್ಮಕ ಜಗತ್ತಿನ ರೂವಾರಿಗಳಾಗಿರುವಂತಹ ನಾಗೇಶ್ ಬೆಳ್ಳಾರಿ ಅವರು. ಇವರನ್ನ ಅತ್ಯಂತ ಪ್ರೀತಿಯಿಂದ ಈ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. Welcome sir. ಹಾಗೆ ಇನ್ನೋರ್ವರು ಅತಿಥಿ ವಿದ್ಯಾ ದುಬೈ ಮೇಡಮ್, ತಮ್ಮನ್ನು ಕೂಡ ಈ ವೇದಿಕೆಗೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಎಸ್, ಕಲಾತ್ಮಕ ಜಗತ್ತು ಈ ಒಂದು ತಂಡದ ಪರಿಚಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಒಂದು ತಂಡ ಕಲೆಗೆ ಪ್ರೋತ್ಸಾಹವನ್ನ ನೀಡ್ತಾ ಕಳೆದ 5 ವರ್ಷಗಳಿಂದ ಮುದ್ದು ಕೃಷ್ಣ ವೇಷ ಸ್ಪರ್ಧೆಯನ್ನ, ಅದರ ಜೊತೆಗೆ ಡ್ಯಾನ್ಸಿಂಗ್ ಸ್ಪರ್ಧೆಯನ್ನ, ಸಿಂಗಿಂಗ್ ಸ್ಪರ್ಧೆಯನ್ನ ನಿರಂತರವಾಗಿ ಆಯೋಜಿಸಿಕೊಂಡು ಬಂದಿತ್ತು. ಇದೇ ಹಿನ್ನೆಲೆಯಲ್ಲಿ ಈ ವರ್ಷ ಕೂಡ ಮುದ್ದು ಕೃಷ್ಣ ವೇಷ ಸ್ಪರ್ಧೆಯನ್ನ ಆಯೋಜಿಸಿತ್ತು. ಈ ಸ್ಪರ್ಧೆಯಲ್ಲಿ 101 ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ ಕೆಲವಷ್ಟು ಮಕ್ಕಳಿಗೆ ಬಹುಮಾನ ಲಭಿಸಿದೆ. ಅಂತಹ ಮಕ್ಕಳನ್ನ ಇದೀಗ ವೇದಿಕೆ ಕರೆಯುವಂತಹ ಸಮಯ. ಎಸ್, ಮೊದಲನೇದಾಗಿ 2 ವರ್ಷದ ಮಕ್ಕಳಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ವೃಷ್ಟಿ ಪಿ ಪೂಜಾರಿ. ವೃಷ್ಟಿ ಪಿ ಪೂಜಾರಿ ಅವರನ್ನ ಈ ವೇದಿಕೆಗೆ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದಾರೆ. ವಿದ್ಯಾ ಮೇಡಮ್ ಅವರು ಈ ವೃಷ್ಟಿಗೆ ಈ ಒಂದು ಬಹುಮಾನವನ್ನ ನೀಡಿ ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಎಳೆಯ ವಯಸ್ಸಲ್ಲಿ ಒಂದು ಬಹುಮಾನವನ್ನು ಪಡ್ಕೊಂಡಿದ್ದಾರೆ ವೃಷ್ಟಿ ಪಿ ಪೂಜಾರಿ. ಮುದ್ದು ಕೃಷ್ಣ ಭಾವಚಿತ್ರ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಆರವ್ ರೈ.
ಇದೀಗ 2ರಿಂದ 5 ವರ್ಷದೊಳಗಿನ ಮಕ್ಕಳ ಮುದ್ದು ಕೃಷ್ಣ ಭಾವಚಿತ್ರ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ತನಿಷ್ಮಾ ಮಂಗಳೂರು. ತನಿಷ್ಮಾ ಮಂಗಳೂರು. ಓಕೆ, ವಿಜೇತರಿಗೆ ಅಭಿನಂದನೆಗಳು. ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ವಾಗ್ಮಿ ಕೆ ಪುತ್ತೂರು. ವಾಗ್ಮಿ ಕೆ ಪುತ್ತೂರು ಅವರ ಪೋಷಕರು ವೇದಿಕೆ ಮೇಲೆ ಬಂದಿದ್ದಾರೆ. ಎಸ್, ಈ ಒಂದು ಬಹುಮಾನವನ್ನ ನಾಗೇಶ್ ಬೆಳ್ಳಾರೆ ಸರ್ ಅವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಸ್, ಇದೀಗ ಇನ್ಸ್ಟಾಗ್ರಾಮ್ ನಲ್ಲಿ ಅತಿ ಹೆಚ್ಚು ಲೈಕ್ಸ್ ಪಡೆದು ವಿಜೇತರಾಗಿರುವಂತವರು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. 1778 ಲೈಕ್ಸ್ ಪಡೆದು ಶಾರ್ವಿ ಕೆಎಸ್. ಶಾರ್ವಿ ಕೆಎಸ್ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಅತಿ ಹೆಚ್ಚು ಲೈಕ್ಸ್ ಅನ್ನು ಪಡೆದಿರುವವರು. ತಮ್ಮನ್ನು ಪ್ರೀತಿಯಿಂದ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. ಕಂಗ್ರಾಚುಲೇಷನ್ಸ್. ಎಸ್, ಈ ಒಂದು ಬಹುಮಾನವನ್ನ ವಿದ್ಯಾ ಮೇಡಮ್ ಅವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಸ್, ಇದೀಗ ಇನ್ಸ್ಟಾಗ್ರಾಮ್ ನಲ್ಲಿ ಲೈಕ್ಸ್ ಪಡೆದು ದ್ವಿತೀಯ ಸ್ಥಾನವನ್ನ ಪಡ್ಕೊಂಡಿಂತವರು ಅಥರ್ವ ಎಂ ಮಂಗಳೂರು. ಅಥರ್ವ ಎಂ ಮಂಗಳೂರು, ತಮ್ಮನ್ನ ಅತ್ಯಂತ ಪ್ರೀತಿಯಿಂದ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. ಇವರು 1442 ಲೈಕ್ಸ್ ಅನ್ನು ಪಡೆದಿದ್ದಾರೆ ಇನ್ಸ್ಟಾಗ್ರಾಮ್ ನಲ್ಲಿ. ಅಭಿನಂದನೆಗಳು ವಿಜೇತರಿಗೆ. ಇವರಿಗೆ ನಾಗೇಶ್ ಬೆಳ್ಳಾರೆ ಸರ್ ಅವರು ಬಹುಮಾನವನ್ನ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಕಲಾತ್ಮಕ ಜಗತ್ತು ಕಲೆಗೆ ನಿರಂತರವಾಗಿ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದೆ. ಈ ಕಾರಣಕ್ಕೋಸ್ಕರ ನಮ್ಮ ಸೂಕ್ತ ನ್ಯೂಸ್ ವಾಹಿನಿಯ ನಿರ್ದೇಶಕರಾಗಿರುವಂತಹ ಪ್ರದೀಪ್ ಕುಕ್ಕಿಪಾಡಿ ಸರ್ ಅವರು ಇವರನ್ನ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಮಕ್ಕಳಿಗೆ ವಿವಿಧ ರೀತಿಯ ಒಂದು ಸ್ಪರ್ಧೆಯನ್ನ ಏರ್ಪಡಿಸ್ತಾ ಸದ್ಯಕ್ಕೆ ನಮ್ಮ ಈ ಸಮಾಜದಲ್ಲಿ ಹೆಸರುವಾಸಿಯಾಗುವಂತಹ ಕ್ಷೇತ್ರದತ್ತ ಹೆಜ್ಜೆ ಇಡ್ತಾ ಇದೆ ಈ ಒಂದು ಕಲಾತ್ಮಕ ಜಗತ್ತು. ಈ ಒಂದು ತಂಡದ ಬಗ್ಗೆ ನಮ್ಮ ಸೂಕ್ತ ನ್ಯೂಸ್ ವಾಹಿನಿಯ ಮುಖ್ಯಸ್ಥರಾಗಿರುವಂತಹ ಪ್ರದೀಪ್ ಸರ್ ಒಂದೆರಡು ಮಾತುಗಳನ್ನಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸುಮಾರು 5 ವರ್ಷಗಳಿಂದ ಕಲಾತ್ಮಕ ಜಗತ್ತು ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಅದರ ಮುಖಾಂತರ ದಕ್ಷಿಣ ಕನ್ನಡ, ಉಡುಪಿ ಅಲ್ಲದೆ ಇನ್ನಿತರ ಜಿಲ್ಲೆಗಳಿಂದ ಹಲವಾರು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬರುತ್ತಿರುವ ನಾಗೇಶ್ ಬೆಳ್ಳಾರೆಯವರ ಈ ಕಾರ್ಯವನ್ನು ನಾನು ಹಾಗೂ ಸೂಕ್ತ ನ್ಯೂಸ್ ತಂಡ ಪ್ರಶಂಸನೀಯವಾಗಿ ಅದನ್ನು ತುಂಬ ಖುಷಿಯಿಂದ ವ್ಯಕ್ತಪಡಿಸ್ತಾ ಇದ್ದೇವೆ. ನಾಗೇಶ್ ಬೆಳ್ಳಾರೆಯ ಕಲಾತ್ಮಕ ಜಗತ್ತು ಹಾಗೂ ಸೂಕ್ತ ನ್ಯೂಸ್ ಈ ತಂಡಕ್ಕೆ ಹಲವಾರು ವರ್ಷಗಳಿಂದ ಒಂದು ಅವಿನಾಭಾವ ಸಂಬಂಧ ಇದೆ. ಕಳೆದ ಬಾರಿ ಕೂಡ ಸೂಕ್ತ ನ್ಯೂಸ್ ಹಾಗೂ ಕಲಾತ್ಮಕ ಜಗತ್ತು ತಂಡ ಒಟ್ಟಿಗೆ ಒಂದು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಹಲವಾರು ಪ್ರತಿಭೆಗೆ ಪ್ರೋತ್ಸಾಹ ನೀಡುತ್ತಿರುವ, ಯಾವುದೇ ನಿಷ್ಕಲ್ಮಶ ಅಥವಾ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಈ ಸಂಸ್ಥೆಯ ಮೂಲಕ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ನಾಗೇಶ್ ಬೆಳ್ಳಾರೆಯವರು ಇಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಲಿ. ನಮ್ಮ ವತಿಯಿಂದ ಅವರಿಗೂ ಎಲ್ಲ ರೀತಿಯ ಸಹಕಾರವನ್ನು ನಾವು ನೀಡ್ತೇವೆ ಅಂತ ಹೇಳುತ್ತಾ, ಮಗದೊಮ್ಮೆ ಕಲಾತ್ಮಕ ಜಗತ್ತು ತಂಡದ ಆಯೋಜಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ತಮ್ಮ ಪ್ರೋತ್ಸಾಹದಾಯಕ ಮಾತುಗಳಿಗಾಗಿ ವಂದನೆಗಳು ಸರ್. ಇದೀಗ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಒಂದು ವೇದಿಕೆಯನ್ನ ನೀಡಿರುವಂತಹ ಸೂಕ್ತ ನ್ಯೂಸ್ ವಾಹಿನಿಯ ಮುಖ್ಯಸ್ಥರಾಗಿರುವಂತಹ ಪ್ರದೀಪ್ ಕುಕ್ಕಿಪಾಡಿ ಸರ್ ಇವರಿಗೆ ನಾಗೇಶ್ ಬೆಳ್ಳಾರಿ ಅವರು ಒಂದು ಸ್ಮರಣಿಕೆಯನ್ನ ನೀಡಿ ಗೌರವಿಸಲಿಕ್ಕಿದ್ದಾರೆ.
ಕಲಾತ್ಮಕ ಜಗತ್ತು ಆಯೋಜಿಸಿರುವಂತಹ ಮುದ್ದು ಕೃಷ್ಣ ಸ್ಪರ್ಧೆಯ ಈ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ವಾಹಿನಿಯ ಸಿಬ್ಬಂದಿಯಾದಂತಹ ಯೋಗಿನಿ ಮಚ್ಚಿನ ಅವರು ಬಹಳ ಅಭೂತಪೂರ್ವವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಇವರಿಗೆ ವಿದ್ಯಾ ಹುಚ್ಚಮಗರು ಇವರು ಶಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ಕೇಳಿಕೊಳ್ತಾರೆ.
ಯಾವುದೇ ಒಂದು ಪ್ರತಿಫಲಾಪೇಕ್ಷೆಯನ್ನ ಬಯಸದೆ ಈ ಒಂದು ಕಲಾತ್ಮಕ ಜಗತ್ತು ಕಲೆಗೆ ಪ್ರೋತ್ಸಾಹವನ್ನು ನೀಡಿದೆ. ಇದರ ಜೊತೆಗೆ ನಿಮ್ಗೆ ಇನ್ನೊಂದು ಮುಖ್ಯವಾದ ವಿಷಯವನ್ನ ಹೇಳ್ಬೇಕು. ಈ ಒಂದು ಸ್ಪರ್ಧೆಯನ್ನ ಏರ್ಪಡಿಸಬೇಕಾದ್ರೆ ಈ ತಂಡ ಒಂದು ಎಂಟ್ರಿ ಫೀಸ್ ಅನ್ನ ಇಟ್ಟಿತ್ತು. ಈ ಎಂಟ್ರಿ ಫೀಸ್ ನಲ್ಲಿ ಆಗಿರುವಂತಹ ಎಲ್ಲ ಖರ್ಚು ವೆಚ್ಚಗಳ ಬಳಿಕ ಉಳಿದಿರುವಂತಹ ಹಣವನ್ನ ಈ ಒಂದು ಕಲಾತ್ಮಕ ಜಗತ್ತು ಅಶಕ್ತ ಕುಟುಂಬಗಳಿಗೆ ನೀಡುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿ, ಈ ಒಂದು ತಂಡದ ಈ ಒಂದು ಪ್ರೋತ್ಸಾಹದಾಯಕ ಕಾರ್ಯಕ್ರಮ ಹೀಗೆ ನಿರಂತರವಾಗಿ ಮುಂದುವರಲಿ ಅಂತ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಂತಹ ನಾಗೇಶ್ ಬೆಳ್ಳಾರಿ ಸರ್ ಅವರಿಗೆ ಇರ್ಬೋದು ಅಥವಾ ವಿದ್ಯಾ ಮೇಡಮ್ಗೆ, ಹಾಗೆ ನಮ್ಮ ಸೂಕ್ತ ನ್ಯೂಸ್ ವಾಹಿನಿಯ ಮುಖ್ಯಸ್ಥರಾಗಿರುವಂತಹ ಪ್ರದೀಪ್ ಕುಕ್ಕಿಪಾಡಿ ಸರ್, ಅದರ ಜೊತೆಗೆ ಎಲ್ಲ ವಿಜೇತ ಮಕ್ಕಳಿಗೆ, ಪೋಷಕರಿಗೆ, ಹಾಗೆ ಸೂಕ್ತ ನ್ಯೂಸ್ ವಾಹಿನಿಯ ಸಮಸ್ತ ಸಿಬ್ಬಂದಿಗಳಿಗೆ ಒಂದೇ ಮಾತಲ್ಲಿ ತುಂಬ ಹೃದಯದ ಧನ್ಯವಾದಗಳು.